ಸುಬ್ರಹ್ಮಣ್ಯ shashti ಅಥವಾ ಸ್ಕಂದ ಷಷ್ಠಿಯನ್ನು ಹೇಗೆ ನಾವು ಆಚರಣೆ ಮಾಡಬೇಕು, ಹಾಗೆ ಇದನ್ನು ಯಾರು ಸಂಕಲ್ಪ ತಗೊಂಡು ಪೂಜೆ ಮಾಡಬೇಕು, ಹಾಗೆ ಯಾವ ಯಾವ ಸಮಸ್ಯೆಗಳಿಗೆ ಇದು ಪರಿಹಾರ ಆಗುತ್ತೆ ಈ ಒಂದು ಷಷ್ಠಿಯ ದಿನ ನಾವು ಆಚರಣೆ ಮಾಡೋದ್ರಿಂದ, ಹಾಗೆ ಯಾವ ರೀತಿ ನಾವು ಆಚರಣೆ ಮಾಡಬೇಕು, ಯಾವ್ಯಾವ ನೈವೇದ್ಯವನ್ನು ಅರ್ಪಿಸಬೇಕು, ಹಾಗೆ ಯಾವತ್ತು ಸುಬ್ರಹ್ಮಣ್ಯ shashti ಇದೆ, ಇದೆಲ್ಲವನ್ನು ಪೂರ್ತಿ ವಿವರವಾಗಿ ನನ್ನ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೇನೆ. ಯಾರಿಗಾದರೂ ಆಸಕ್ತಿ ಇದ್ದರೆ ಅದನ್ನು ಚೆಕ್ ಮಾಡಿ ನೋಡ್ಬೋದು. ಹಾಗೆ ಇವತ್ತಿನ ನನ್ನ ವಿಡಿಯೋದಲ್ಲಿ ಸುಬ್ರಹ್ಮಣ್ಯ ಷಷ್ಠಿಯ ದಿನ ಒಂದು ಹೇಳಬೇಕಾದಂತಹ ಒಂದು ಬಹಳ ಪವಿತ್ರವಾದ ಶ್ರೇಷ್ಠವಾದ ಒಂದು ಸ್ತೋತ್ರ ಅಥವಾ ಶ್ಲೋಕವನ್ನು ನಾನು ಹೇಳ್ಕೊಡ್ತೀನಿ. ಅದನ್ನು ಎಷ್ಟು ಬಾರಿ ಪಠನೆ ಮಾಡಿದರೆ ಅದು ಯಾವ ರೀತಿ ನಮಗೆ ಪ್ರಯೋಜನಕ್ಕೆ ಬರುತ್ತೆ, ಹಾಗೆ ಯಾರೆಲ್ಲ ಅದನ್ನು ಪಠಿಸ್ಬೋದು ಅನ್ನೋದನ್ನು ಪೂರ್ತಿಯಾಗಿ ತಿಳಿಸ್ತಾ ಹೋಗ್ತೀನಿ. ಯಾರಿಗಾದರೂ ಆಸಕ್ತಿ ಇತ್ತು, ಈ ಮಾಹಿತಿ ಬೇಕು ಅಂತ ಹೇಳಿದ್ರೆ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ಪೂರ್ತಿಯಾಗಿ ನೋಡ್ತಾ ಹೋಗಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಇದೇ ಡಿಸೆಂಬರ್ ಶನಿವಾರ ಏಳನೇ ತಾರೀಕು ನಮಗೆ ಸುಬ್ರಹ್ಮಣ್ಯ shashti ಹಬ್ಬ ಇರುತ್ತೆ. ಹಾಗೆ shashti ತಿಥಿ ಬಂದು ನಮಗೆ ಶುಕ್ರವಾರ ಮಧ್ಯಾಹ್ನ ಹನ್ನೆರಡು ಎಂಟಕ್ಕೆ ಶುರುವಾದರೆ ಶನಿವಾರ ಅಂದರೆ ಏಳನೇ ತಾರೀಕು ಹನ್ನೊಂದು ಆರರವರೆಗೂ ಇರುತ್ತೆ. ಇದು ಸೂರ್ಯೋದಯಕ್ಕೆ ಏಳನೇ ತಾರೀಕು ಶನಿವಾರ ನಮಗೆ ಸಿಗೋದ್ರಿಂದ ಸುಬ್ರಹ್ಮಣ್ಯ shashti ಹಬ್ಬದ ಆಚರಣೆಯನ್ನು ನಾವು ಶನಿವಾರ ಮಾಡಬೇಕಾಗತ್ತೆ. ಹಾಗೆ ಸುಬ್ರಹ್ಮಣ್ಯ ಷಷ್ಠಿಯ ದಿನ ನಾವು ಯಾವ ಸ್ತೋತ್ರವನ್ನು ಪಠಿಸಬೇಕು, ಹಾಗೆ ಅದನ್ನು ಯಾವ ರೀತಿಯಲ್ಲಿ ಹೇಗೆ ಪಠಿಸಬೇಕು, ಹಾಗೆ ಅದನ್ನು ಅದು ಮಾಡೋದಕ್ಕೂ ಒಂದು ಹೊತ್ತು ಅಂತ ಇರುತ್ತೆ, ಹಾಗೆ ಅದನ್ನು ಯಾವ ಹೊತ್ತಿನಲ್ಲಿ ಪಠಿಸಬೇಕು, ಹಾಗೆ ಎಷ್ಟು ಬಾರಿ ಪಠಿಸಬೇಕು, ಎಷ್ಟು ಬಾರಿ ಪಠಿಸೋದ್ರಿಂದ ಯಾವೆಲ್ಲ ಒಂದು ಪ್ರಯೋಜನಗಳನ್ನ ನಾವು ಪಡ್ಕೊಳ್ತೀವಿ ಅನ್ನೋದನ್ನೆಲ್ಲ ನಾನು ಪೂರ್ತಿಯಾಗಿ ತಿಳಿಸ್ತಾ ಹೋಗ್ತೀನಿ. ಹಾಗೆ ಇದನ್ನು ಯಾರೆಲ್ಲ ಪಠಿಸ್ಬೇಕು ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಸ್ತೋತ್ರ ಹೀಗಿದೆ. ಗಿರಿತನಯ ಸುತಗಂಗಾ ಪಯೋದಿತ ಗಂಧ ಸುವಾಸಿತ ಬಾಲತನೋ ಗುಣಗಣಭೂಷಣ ಕೋಮಲ ಭಾಷಣ ಕ್ರೌಂಚ ವಿಧಾರಣ ಕುಂದತನೋ ಗಜಮುಖ ಸೋದರ ದುರ್ಜಯ ದಾನವ ಸಂಘ ವಿನಾಶಕ ದಿವ್ಯತನೋ ಜಯ ಜಯ ಹೇ ಗುಹ ಷಣ್ಮುಖ ಸುಂದರ ದೇಹಿ ರತಿಕ್ತವ ಪಾದಯುಗೆ. ಈ ಒಂದು ಸ್ತೋತ್ರ ತುಂಬ ಶ್ರೇಷ್ಠವಾದದ್ದು, ಸುಬ್ರಹ್ಮಣ್ಯ ಸ್ವಾಮಿಗೆ ಹೇಳುವಂಥದ್ದು. ನೀವು ಸುಬ್ರಹ್ಮಣ್ಯ ಷಷ್ಠಿಯ ದಿನ ಮಾತ್ರ ಅಲ್ಲದೆ ಯಾವಾಗ ಬೇಕಿದ್ರೂ ಇದನ್ನು ನೀವು ಪಠಿಸ್ಬೋದು. ಅಂದರೆ ಹಬ್ಬದ ಹೊರತಾಗಿ ಪ್ರತಿ ಮಂಗಳವಾರ ಇದನ್ನು ಪಠಿಸೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಇನ್ನು ಈ ಒಂದು ಶ್ಲೋಕವನ್ನು ಹೇಗೆ ಪಠಿಸ್ಬೇಕು ಅಂತ ವಿಚಾರ. ಅದು ಹೇಗೆ ಪಠಿಸ್ಬೇಕಂದ್ರೆ ಹೇಗೆ ನೀವು ಉಚ್ಚಾರಣೆ ಮಾಡಬೇಕು ಅನ್ನೋದಲ್ಲ, ಯಾವ ರೀತಿ ಪಠಿಸ್ಬೇಕಂತ ಅಂತ ಹೇಳಿದ್ರೆ, ನೀವೀಗ ಲಲಿತಾ ಸಹಸ್ರನಾಮ ಆಗಿರ್ಬೋದು, ವಿಷ್ಣು ಸಹಸ್ರನಾಮ ಆಗಿರ್ಬೋದು, ಅದನ್ನು ನೀವು ಸಂಜೆ ಕೈಕಾಲು ತೊಳೆದು ದೇವರಿಗೆ ದೀಪ ಹಚ್ಚಿ ಆನಂತರ ನಿಮ್ಮ ನಿಮ್ಮ ದಿನನಿತ್ಯದ ಕೆಲಸಗಳನ್ನ ಮಾಡ್ತಾ ಕೂಡ ನೀವು ಬಾಯಲ್ಲಿ ಪಠನೆ ಮಾಡ್ತಾ ಇರ್ಬೋದು. ಏನೂ ತೊಂದರೆ ಇಲ್ಲ, ಅದರ ಶಕ್ತಿ ಅಷ್ಟೇ ಇರುತ್ತೆ, ಆದರೆ ಶುದ್ಧವಾಗಿರ್ಬೇಕಾಗತ್ತಷ್ಟೇ.
ಆದರೆ ಈ ಒಂದು ಸುಬ್ರಹ್ಮಣ್ಯ shashti ಸ್ತೋತ್ರ ಏನಿರುತ್ತೆ ಅಥವಾ ಶ್ಲೋಕ ಏನಿರುತ್ತೆ ಅಥವಾ ಮಂತ್ರಗಳು ಕೂಡ ಆಗಿರ್ಬೋದು, ಅದು ಏನು ಅಂತ ಹೇಳಿದ್ರೆ ನೀವು ಸ್ನಾನವನ್ನು ಮಾಡಿಕೊಂಡು ಆನಂತರ ದೇವ್ರ ಪೂಜೆ ಮಾಡುವಾಗ ಈ ಒಂದು shashti ಆಚರಣೆಯ ದಿನ ಅಥವಾ ಬೇರೆ ದಿನ ಪಠಿಸಿದ್ರು ಕೂಡ ಶುದ್ಧವಾಗಿ ನೀವು ದೇವ್ರ ಮುಂದೆನೆ ಕೂತ್ಕೊಂಡು ಈ ಒಂದು ಶ್ಲೋಕವನ್ನು ಪಠಿಸ್ಬೇಕಾಗತ್ತೆ. ಅಥವಾ ನೀವು ಬೆಳಗ್ಗೆ ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ರೆ ಸಂಜೆ ಪೂಜೆ ಮಾಡೋರು ಆವಾಗಲೂ ಕೂಡ ನೀವು ಶುದ್ಧರಾಗಿ ಕೈಕಾಲು ಮುಖ ತೊಳ್ಕೊಂಡು ಅಥವಾ ಸ್ನಾನವನ್ನು ಮಾಡಿಕೊಂಡು ದೇವ್ರ ಮುಂದೆನೆ ಕೂತ್ಕೊಂಡು ನೀವು ಪಠಿಸ್ಬೇಕಾಗತ್ತೆ. ಎದ್ದು ಓಡಾಡ್ತಾ ಹಾಗೆ ಆ ಬಾಯಲ್ಲಿ ಹೇಳೋದಕ್ಕೆ ಇದು ಖಂಡಿತ ಬರೋದಿಲ್ಲ. ಎಲ್ಲ ದೇವರಿಗೆ ನೀವು ನೋಡಿದ್ರೆ ನಾಗಪ್ಪ ಅಥವಾ ಈ ಈ shashti ದೇವರು, ಸುಬ್ರಹ್ಮಣ್ಯ ದೇವರು ಅಂತ ಏನು ಹೇಳ್ತೀವಿ, ಇವೆರಡೂ ತುಂಬಾ ಒಂದು ಪವಿತ್ರವಾದ್ದು ಅಂತ ಹೇಳ್ತಾರೆ. ಹಾಗೆ ತುಂಬ ಇದಕ್ಕೆ ಮಡಿ ಮೈಲಿಗೆ ಆಚಾರ ವಿಚಾರಗಳು ಬೇಕಾಗತ್ತೆ. ಹಾಗಾಗಿ ನೀವು ಒಂದು ಕಡೆ ಕೂತು ಈ ಒಂದು ಶ್ಲೋಕದ ಪಠಣೆಯನ್ನು ಮಾಡಬೇಕಾಗತ್ತೆ. ಇನ್ನು ಇದನ್ನು ಯಾವ ಹೊತ್ತಲ್ಲಿ ಪಠಿಸ್ಬೇಕಂತ ನಾನು ಅದನ್ನು ಆಲ್ರೆಡಿ ಹೇಳಿದೆ. ಬೆಳಗ್ಗೆ ಅಥವಾ ಸಂಜೆ, ಅಂದರೆ ದೀಪ ಹಚ್ಚುವಂಥ ಸಮಯ ಏನಿರುತ್ತೆ ಆಗ, ಅಥವಾ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ಆಗಿರ್ಬೋದು, ಅಥವಾ ಆದಷ್ಟು ಬೇಗ ನೀವು ಬೆಳಗ್ಗೆ ನಿಮ್ಮ ನಿತ್ಯ ಕರ್ಮಗಳನ್ನು ಮುಗಿಸ್ಕೊಂಡು ಸ್ನಾನಗಳನ್ನು ಮಾಡಿಸ್ಕೊಂಡು ಶುದ್ಧರಾಗಿ ಆನಂತರ ನೀವು ಈ ಒಂದು ಸ್ತೋತ್ರದ ಪಠಣೆಯನ್ನು ಮಾಡಬೇಕಾಗತ್ತೆ. ಬೆಳಗ್ಗೆ ಅಥವಾ ಸಂಜೆ, ಅಥವಾ ಬೆಳಗ್ಗೆ ಸಂಜೆ ಎರಡೂ ಸಮಯ ಕೂಡ. ಹಾಗೆ ಎಷ್ಟು ಬಾರಿ ಇದನ್ನು ಪಠನೆ ಮಾಡಬೇಕು ಅಂತ ಹೇಳೋದಾದರೆ ನೀವು ಕನಿಷ್ಠ ಪಕ್ಷ ಇದನ್ನು ಇಪ್ಪತ್ತೊಂದು ಬಾರಿ ಆದರೂ ಪಠನೆ ಮಾಡಬೇಕಾಗತ್ತೆ. ಆಗ ಅದರದೊಂದು ಶಕ್ತಿ ನಮಗೆ ಸಿಗುತ್ತೆ. ಹಾಗೆ ನಾವು ಯಾವ ಸಂಕಲ್ಪ ತಗೊಂಡಿರ್ತೀವಲ್ವ ಅದು ನೆರವೇರ್ತಾ ಹೋಗುತ್ತೆ. ಹಾಗೆ ಇದನ್ನು ಯಾರೆಲ್ಲ ಪಠಿಸ್ಬೇಕು ಅನ್ನೋದು ಪ್ರಶ್ನೆ. ಯಾರಿಗೆ ತುಂಬ ಒಂದು ಸಮಸ್ಯೆಗಳು ಕಾಡ್ತಾ ಇರುತ್ತೆ, ಯಾವ ರೀತಿ ಸಮಸ್ಯೆ ಅಂತ ಹೇಳಿದ್ರೆ ಕೆಲವ್ರಿಗೆ ಜಾತಕದಲ್ಲಿ ಕುಜ ದೋಷ ಇದೆ ಅಂತ ಹೇಳಿರ್ತಾರೆ. ಅಂದರೆ ಮಂಗಳ ಗ್ರಹದ ದೃಷ್ಟಿ ಸರಿ ಇರೋದಿಲ್ಲ, ಮಂಗಳ ಗ್ರಹ ನಿಮ್ಮ ಜಾತಕದಲ್ಲಿ ಸರಿ ಇಲ್ಲ ಅಂತ ಹೇಳ್ತಾರೆ, ಅಥವಾ ಅದ್ರ ದೃಷ್ಟಿ ಸರಿ ಇಲ್ಲ ಅಂತ ಹೇಳ್ತಾರೆ. ಹಾಗೆ ಗಂಡ ಹೆಂಡತಿ ಮಧ್ಯೆ ಕಲಹಗಳು ನಡೀತಾ ಇರುತ್ತೆ. ಹಾಗೆ ಗಂಡನಿಗೆ ಆಯಸ್ಸಲ್ಲಿ ತೊಂದರೆ ಅಥವಾ ಹೆಂಡತಿಗೆ ಆಯಸ್ಸಲ್ಲಿ ತೊಂದರೆ, ಈ ರೀತಿ ಇರುತ್ತೆ ಅಂತಹವರು. ಹಾಗೆ ಕೆಲವರು ಮಕ್ಕಳು ಸ್ವಲ್ಪ ದೊಡ್ಡವರಾಗಿರ್ತಾರೆ, ಅಂದರೆ ಅವರು ತೊದಲು ಮಾತಾಡೋದೆಲ್ಲ ಆ ಒಂದು ವಯಸ್ಸು ದಾಟಿ ಮುಂದೆ ಬೆಳೆದಿರ್ತಾರೆ, ಆದರೂ ಕೂಡ ಅವರು ಸರಿಯಾಗಿ ಮಾತಾಡೋದಕ್ಕೆ ಬರ್ತಾ ಇರಲ್ಲ, ನಾಲ್ಗೆ ತಿರುಗಲ್ಲ ಸರಿಯಾಗಿ ಅಂತ ಹೇಳ್ತಾರೆ ಅಲ್ವಾ, ಆ ರೀತಿ ಆಗ್ತಾ ಇರುತ್ತೆ. ಹಾಗೆ ಕೆಲವ್ರಿಗೆ ಸ್ವಲ್ಪ ಅಂಗವಿಕಲತೆ ಥರ ಇರುತ್ತೆ, ಅಂದರೆ ಹುಟ್ಟಿನಿಂದ ಬಂದಿರಲ್ಲ ಅವ್ರಿಗೆ, ಆದರೆ ಸ್ವಲ್ಪ ನಡೆಯೋ ಒಂದು ಇದು ಬೇರೆ ರೀತಿ ಇರುತ್ತೆ, ಅಥವಾ ಕೈ ತಿರುಗಿಸೋದು ಅದೆಲ್ಲ ಸ್ವಲ್ಪ ಬೇರೆ ರೀತಿ ಇರುತ್ತೆ. ಅಂಥವ್ರು ಸುಬ್ರಹ್ಮಣ್ಯಕ್ಕೆ ಹೋಗಿ ಹರಕೆ ಕಟ್ಕೊಂಡು ಬರ್ತಾರೆ, ಇದೆಲ್ಲ ವಾಸಿಯಾಗಲಿ ಅಂತ. ಸೊ ಆ ಥರ ಸಮಸ್ಯೆ ಇರೋರು. ಹಾಗೆ ವಿದ್ಯಾಭ್ಯಾಸದಲ್ಲಿ ಯಾರಿಗೆ ಸಮಸ್ಯೆ ಇರುತ್ತೆ ಅವರು ಕೂಡ ಇದನ್ನು ಮಾಡ್ಬೋದು. ಇಂಥವ್ರು ಏನೇ ಸಮಸ್ಯೆ ಇದ್ದರೂ ಕೂಡ ಅವರು ಈ ಒಂದು ಶ್ಲೋಕದ ಪಠಣೆಯನ್ನು ಮಾಡ್ಬೋದು, ಹಾಗೆ ಈ ಹಬ್ಬದ ಆಚರಣೆಯನ್ನು ಮಾಡ್ಬೋದು. ಇವ್ಯಾವ ಸಮಸ್ಯೆ ಇಲ್ಲ ಅಂದರೂ ಕೂಡ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಆದರೆ ಮುಖ್ಯವಾಗಿ ನಾನು ಇದನ್ನು ಹೇಳಿದೆ. ಇನ್ನೊಂದು ಮುಖ್ಯವಾದ ಸಮಸ್ಯೆಗೆ ಈ ಒಂದು ಸುಬ್ರಹ್ಮಣ್ಯ shashti ಆರಾಧನೆಯಿಂದ ನಮಗೆ ಪರಿಹಾರ ಸಿಕ್ಕತ್ತೆ ಅಂತ ಹೇಳಿದ್ರೆ ಅದು ಸಂತಾನ ಭಾಗ್ಯ.
ಯಾರಿಗೆ ಮಕ್ಕಳು ಆಗಿರೋದಿಲ್ಲ, ತುಂಬ ಪ್ರಯತ್ನ ಪಟ್ಟಿರ್ತಾರೆ, ಆದರೂ ಕೂಡ ಮಕ್ಕಳಾಗಿರೋದಿಲ್ಲ, ಇಂಥವರು ಖಂಡಿತವಾಗ್ಲೂ ನೀವು ದೇವ್ರ ಮುಂದೆ ಸಂಕಲ್ಪ ಮಾಡಿಕೊಂಡು ಸುಬ್ರಹ್ಮಣ್ಯ ಷಷ್ಠಿಯ ದಿನ ಅಂದರೆ ಡಿಸೆಂಬರ್ ಏಳನೇ ತಾರೀಕು ಶನಿವಾರ ದೇವ್ರ ಮುಂದೆ ಕೂತ್ಕೊಂಡು ಸುಬ್ರಹ್ಮಣ್ಯ ಸ್ವಾಮಿಯ ಹೆಸರಲ್ಲಿ ನೀವು ಸಂಕಲ್ಪವನ್ನು ಮಾಡಿಕೊಂಡು ಈ ರೀತಿ ಮಕ್ಕಳ ಭಾಗ್ಯವನ್ನು ಕರುಣಿಸುವಂತ ಬೇಡ್ಕೊಂಡ್ರೆ ಖಂಡಿತ ನಿಮ್ಮ ನಿಮ್ಮ ಪ್ರಯತ್ನಕ್ಕೆ, ನಿಮ್ಮ ಒಂದು ಬೇಡಿಕೆಗೆ, ನಿಮ್ಮ ಭಕ್ತಿಗೆ ಆ ಸುಬ್ರಹ್ಮಣ್ಯ ಷಷ್ಠಿಯ ದಿನ ಸುಬ್ರಹ್ಮಣ್ಯ ದೇವರು ನಮ್ಗೆ ಆಶೀರ್ವಾದ ಮಾಡೇ ಮಾಡ್ತಾರೆ. ಇವರು ಕೂಡ ಇದನ್ನು ಈ ಒಂದು ಸುಬ್ರಹ್ಮಣ್ಯ ಷಷ್ಠಿಯ ದಿನ ಈ ಒಂದು ಶ್ಲೋಕವನ್ನು ಪಠಿಸ್ಬೋದು. ಈಗ ಸುಬ್ರಹ್ಮಣ್ಯ ಷಷ್ಠಿಯ ಸ್ತೋತ್ರ ಹೇಗಿದೆ, ಅದನ್ನು ಯಾರೆಲ್ಲ ಪಠಿಸ್ಬೇಕು, ಹೇಗೆ ಪಠಿಸ್ಬೇಕು, ಅದರಿಂದ ಏನು ಪ್ರಯೋಜನಗಳು ಎಲ್ಲವನ್ನು ತಿಳ್ಕೊಂಡ್ರಿ ಅಲ್ವಾ? ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.